ಎಲ್ರಿಗೂ ಮುಂಜಾನೆಯ ಶುಭಾಶಯಗಳು. 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ಗಣಿತದ ಒಂದು ವಿನೂತನ ಚಟುವಟಿಕೆ. ಅದೇನಂದ್ರೆ ಎರಡು ಭಾಗಗಳಲ್ಲಿ ಮಿಂಚುಪಟ್ಟಿಗಳನ್ನು ಮಾಡಿದೆವು. ಒಂದು ಕಡೆ ಗಣಿತದ ವಿವಿಧ ಅಂಶಗಳು, ಅವನು ಗುರುತಿಸ್ತಕ್ಕಂಥ ಕೆಲಸ, ಹೆಚ್ಚು ವಿನ್ಯಾಸಕ್ಕೆ ಸಂಬಂಧಿಸಿರ್ತಕ್ಕಂಥ ಲೆಕ್ಕಗಳನ್ನು ಕೊಟ್ಟಿದ್ದೆವು. ಇಲ್ಲೆಲ್ಲ ಕೂಡ ವಿದ್ಯಾರ್ಥಿಗಳು ಒಬ್ಬ ಒಂದು ಮಿಂಚುಪಟ್ಟಿ ನೀನು ಎತ್ತಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಈ ಟೀಮ್ನವ್ರು ಹುಡುಕ್ಬೇಕು. ತಂದು ಏನು ಮಾಡಿದ್ರು ಹೊಂದಿಸಿ ಬರೀ ರೀತಿಯೊಳಗೆ ಇಲ್ಲಿ ಜೋಡಿಸ್ಬೇಕು. ಸ್ಟಾರ್ಟ್ ಮಾಡೋಣ್ರಿ. ಓಕೆ, ಒಂದು ಮಿಂಚುಪಟ್ಟಿ ತೋರಿ. ಓದ್ ಜೋರಂಗೆ.
ಆಯತ.
ಆಯತ. ಇಲ್ಲಿ ಅಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ ನೀವು. ಹಾಂ, ನಿಂತು ಆಯತ ಎಲ್ಲಿ ಹುಡುಕ್ರಿ. ಹಾಂ, ಇಲ್ಲಿ ಮಗಲಿನ ಮಗಲಿನ. ಹಾಂ, ಏನ್ರಿ ಇದು? ಹಾಂ, ಜೋಡ್ಸ್ರಿ ಜೋಡ್ಸ್ರಿ. ಓಕೆ, ನೆಕ್ಸ್ಟ್ ನೀವು.
ವಿಶಾಲ ಕೋನ.
ವಿಶಾಲ ಕೋನ. ಹಾಂ, ತುಂಬ ರೈಟ್. ಏನ್ರಿ ಹೇಳ್ರಿ?
ವಿಶಾಲ ಕೋನ.
Right, good. Next next.
ಎಂಟರ ಅಪವರ್ತನಗಳು.
ಎಂಟರ ಓದೇನು ಸರಿಯಾಗಿ ನೋಡಿ, ಇನ್ನೇ ಓದ್ ನೋಡಿ ಸರಿಯಾಗಿ.
ಎಂಟರ ಅಪವರ್ತನಗಳು. ಎಂಟರ ಅಪವರ್ತ್ಯಗಳು.
ಎಂಟರ ಅಪವರ್ತ್ಯಗಳು ಎಲ್ಲಿದೆ ಹುಡುಕ್ರಿ? ಓಕೆ, ಓದ್ರಿ.
16, 24, 32, 40, 48, 56.
ಗುಡ್. ಎಂಟರ ಅಪವರ್ತ್ಯಗಳು. ನೆಕ್ಸ್ಟ್.
ವೃತ್ತ.
ವೃತ್ತ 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 ವೃತ್ತ. ಓಕೆ, ಏನ್ರಿದು? ವೃತ್ತ. ನೆಕ್ಸ್ಟ್.
ತ್ರಿಕೋನಿ ಸಂಖ್ಯೆಗಳು.
ತ್ರಿಕೋನೀಯ ಸಂಖ್ಯೆಗಳು. ತ್ರಿಕೋನೀಯ ಸಂಖ್ಯೆಗಳು. ತ್ರಿಕೋನೀಯ ಸಂಖ್ಯೆಗಳು. ಯಾರು ಹುಡುಕ್ತೀರಿ ತ್ರಿಕೋನೀಯ ಸಂಖ್ಯೆಗಳನ್ನು? ತ್ರಿಕೋನೀಯ ಸಂಖ್ಯೆಗಳು. ಹಾಂ, ಯಾವ್ರಿ ಓದ್ರಿ?
ತ್ರಿಕೋನೀಯ ಸಂಖ್ಯೆ.
ಯಾವ ನಂಬರ್ ಹೇಳ್ರಿ?
1, 3, 6, 10, 15.
Right, good. Next ಮುಂದಿನ.
ಚೌಕ.
ಚೌಕ. ಏನ್ರಿ ಇವು?
ಚೌಕ.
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 ರೈಟ್. ನೆಕ್ಸ್ಟ್ ಮುಂದಿನವ್ರಿ.
ಲಘುಕೋನ.
ಲಘುಕೋನ. Right right. Next. ಹಾಂ, ನೆಕ್ಸ್ಟ್ ಅಪ್ಪಿ ಮುಂದಿನವ್ರು.
ವರ್ಗ ಸಂಖ್ಯೆಗಳು.
ವರ್ಗ ಸಂಖ್ಯೆಗಳು. ವರ್ಗ ಸಂಖ್ಯೆಗಳು. ವರ್ಗ ಸಂಖ್ಯೆಗಳು ಹುಡುಕ. ವರ್ಗ ಸಂಖ್ಯೆಗಳು ಯಾರು ಹುಡುಕ್ತೀರಿ? ವರ್ಗ ಸಂಖ್ಯೆಗಳು ಹೋಗಿ ನೀವು ಹುಡುಕ್ ನೋಡ್ರಿ, ವರ್ಗ ಸಂಖ್ಯೆಗಳು ಹುಡುಕ್ರಿ. ಹಾಂ, ಓದ್ರಿ.
25, 36, 181.
Very good. Next next.
ಲಂಬಕೋನ.
ಲಂಬಕೋನ. ಬರ್ರಿ, ಚೆನ್ನಾಗಿ ಚೆನ್ನಾಗಿ ಹಿಡಿ, ಹಿಂಗಿಡಿ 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 ಹಿಂಗೆ ಹಿಂಗಿಡಿ ಹಿಂಗೆ ಲಂಬಕೋನ. ಹಾಂ, ಏನ್ರಿ ಇದು? ಹಿಂಗಿಡಿ ಹಿಂಗಿಡಿ, ಸೀದಾ ಹಿಡಿ. ಏನಿದು?
ಲಂಬಕೋನ.
ರೈಟ್. ನೆಕ್ಸ್ಟ್ ಮುಂದಿನವ್ರಿ.
11ರ ವರ್ಗ.
11ರ ವರ್ಗ, 11ರ ವರ್ಗ, 11ರ ವರ್ಗ.
121.
ರೈಟ್, 11ರ ವರ್ಗ 121. ಗುಡ್. ನೆಕ್ಸ್ಟ್.
ತ್ರಿಭುಜ.
ತ್ರಿಭುಜ ಹೇಳಿ.
ತ್ರಿಭುಜ.
ರೈಟ್, ತ್ರಿಭುಜ. ನೆಕ್ಸ್ಟ್ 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 ಮುಂದಿನವ್ರು ಬರ್ರಿ, ಬದ್ರಿ ಆಗೈತಿ. ನೆಕ್ಸ್ಟ್ ನೀ ಅಪ್ಪಿ, ನಿನ್ನ ತಗೋ ನೀನು. ಓದು.
ಕಿರಣ.
ಕಿರಣ. ಕಿರಣ ಎಲ್ಲೈತೆ ನೋಡಿ, ಕಿರಣ ಚಿತ್ರ, ಸೂರ್ಯನ ಕಿರಣಗಳನ್ನು ತೋರಿಸೋ ಚಿತ್ರ ಯಾವ್ದು ನೋಡಿ. ಹಾಂ,
ಕಿರಣ.
ರೈಟ್, ಏನ್ರಿ ಅದು? ಕಿರಣ. ನೆಕ್ಸ್ಟ್ ನೆಕ್ಸ್ಟ್ ತೋರಿ, ನೆಕ್ಸ್ಟ್.
ಭಾಜ್ಯ ಸಂಖ್ಯೆಗಳು.
ಭಾಜ್ಯ ಸಂಖ್ಯೆಗಳು ಯಾವ್ದು ಹುಡುಕ್ರಿ? ಭಾಜ್ಯ ಸಂಖ್ಯೆಗಳು, ಭಾಜ್ಯ ಸಂಖ್ಯೆಗಳು, ಭಾಜ್ಯ ಸಂಖ್ಯೆಗಳು. ಹಾಂ, ಬಾಪಿ. Okay, good. ಏನ್ರಿದು? ಭಾಜ್ಯ ಸಂಖ್ಯೆಗಳು ಓದ್ರಿ.
ಭಾಜ್ಯ ಸಂಖ್ಯೆಗಳು 4, 9, 6, 15, 21.
ರೈಟ್, ನೆಕ್ಸ್ಟ್ ಮುಂದಿನ ಜೋಡ್ಸ, ಅಲ್ಲಿ ಜೋಡಿಸ್ರಿ, ತಳಗೆ ತಳಗೆ ಜೋಡಿಸಿ. Okay, next.
ಅವಿಭಾಜ್ಯ ಸಂಖ್ಯೆಗಳು.
ಅವಿಭಾಜ್ಯ ಸಂಖ್ಯೆಗಳು ಬರ್ರಿ.
2, 3, 17, 19.
ಗುಡ್. ಗಪ್ ಗಪ್. ಹಾಂ, ಹೇಳ್ರಿ.
2, 3, 17, 19.
19. ರೈಟ್, ನೆಕ್ಸ್ಟ್ ಮುಂದಿನ. ಸರಿಯಾಗಿ ಜೋಡಿಸ್ರಿ, ಸರಿಯಾಗಿ ಜೋಡ್ಸಪ್ಪಿ ಅವನು.
ಗುಣಾಕಾರ ಸಂಖ್ಯೆ.
ಎಲ್ಲ ಓದ್ರಿ ಅದನ್ನು, ಓದ್ರಿ ಸಂಖ್ಯೆ ಓದಪ್ಪಿ.
1695 ಗುಂಡ್ಲೆ 0.
0 ಉತ್ರಿ. ಗುಡ್. ಎಷ್ಟು ರೀ? 0. ಎಷ್ಟು ಉತ್ತರ? 0. ರೈಟ್, ಮುಂದಿನ. ಬರ್ರಿ.
ಸ್ತಂಭಾಲೇಖ.
ಸ್ತಂಭಾಲೇಖ. ಗುಡ್, ಹುಡುಕಾಡಿದ್ರಿ. Okay, very good. ಸ್ತಂಭಾಲೇಖ. ನೆಕ್ಸ್ಟ್. ಅಲ್ಲೇ ಅಲ್ಲೇ ಜೋಡಿಸು, ಅಲ್ಲಿ ಜೋಡಿಸು. ಸರಿ, ಎಲ್ಲಿ ಜೋಡಿಸ್ಬೇಕ್ರಿ? ಸರಿಯಾಗಿ ಜೋಡಿಸ್ರಿ ಕೆಳಗೆ. ಹಾಂ, ನೆಕ್ಸ್ಟ್ ಮುಂದಿನವ್ರಿ.
ಷಡ್ಭುಜಾಕೃತಿ.
ಷಟ್ಭುಜಾಕೃತಿ. ಷಟ್ಭುಜಾಕೃತಿ ಅಂದ್ರೆ ಎಷ್ಟು ಬಾವು ರೀ? 6 ಬಾವುಗಳು. ಗುಡ್. ನೆಕ್ಸ್ಟ್ ಮುಂದಿನವ್ರಿ. ಅಲ್ಲೇ ಜೋಡಿಸು.
ಬೆಸ ಸಂಖ್ಯೆಗಳು.
ಏನ್ರಿ? ಬೆಸ ಸಂಖ್ಯೆಗಳು. ಓದ್ರಿ.
7, 9, 11, 13, 15.
ಗುಡ್, ಬೆಸ ಸಂಖ್ಯೆಗಳು. ನೆಕ್ಸ್ಟ್ ಮುಂದಿನವ್ರಿ. ಅಲ್ಲೇ ಜೋಡಿಸಿ, ಅಲ್ಲೇ ಜೋಡಿಸಿ. ಹ್ಞೂ.
ಘನ ಸಂಖ್ಯೆಗಳು.
ಏನ್ರಿ ಘನ ಸಂಖ್ಯೆಗಳು? ಓದ್ರಿ.
1, 8, 27, 64.
Good, very good. Next ಮುಂದಿನವ್ರಿ. ಹಾಂ, ನಾ ಚೀಟಿದವನು. ಹಾಂ.
ಪಂಚಭುಜಾಕೃತಿ.
ಹಾಂ, ಸರಿಯಾಗಿ ಓದ್ರಿ ಅದನ್ನ.
ಪಂಚಭುಜಾಕೃತಿ.
ತೋರ್ಸದನ್ನ. ಏನು?
ಪಂಚಭುಜಾಕೃತಿ.
ಪಂಚಭುಜಾಕೃತಿ, ರೈಟ್, ಗುಡ್. ಹಾಂ, ನೆಕ್ಸ್ಟ್.
33.
33 ಮಿಲಿಮೀಟರ್. 30.
3.3 ಸೆಂಟಿಮೀಟರ್.
ರೈಟ್, 3.3 ಸೆಂಟಿಮೀಟರ್. Next, last ಏನೈತೆ ನೋಡ್ರಿ, ಓದ್ರಿ ಅದನ್ನ. ಓದ ದೀಪ, ಓದನ. ಹಾಂ.
ಇದು ಎರಡರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ.
ಎರಡರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ. ಹಾಂ.
96,708.
ಗುಡ್, 96,708. ಗುಡ್.